ಹಲೋ ಫ್ರೆಂಡ್ಸ್, ಇವಾಗ ನಾನು ಹೇಳೋ ವಿಷಯಗಳು ನಿಮಗೆ ಈಗಾಗಲೇ ಜೀವನದಲ್ಲಿ ಕೆಲವು ಸಂದರ್ಭದಲ್ಲಿ ಅನುಭವ ಆಗೇ ಇರುತ್ತೆ. ನಿಜವಾಗ್ಲೂ ನೀವು ಫೇಸ್ ಮಾಡೇ ಇರ್ತೀರ. ಏನದು ಅಂದರೆ, ಅಯ್ಯೋ ಶಿವ, ನಾನು ಅವರ ಜೊತೆ ಆ ವಿಷಯ ಮಾತಾಡಬಾರದಿತ್ತು, ಅವರಿಗೆ ನನ್ನ ಪರ್ಸನಲ್ ವಿಷಯ ಶೇರ್ ಮಾಡ್ಕೋಬಾರದಿತ್ತು, ಅವರಿಗೆ ನನ್ನ ಕಷ್ಟ ಹೇಳಬಾರದಿತ್ತು, ಅವರಿಗೆ ನಾನು ಸಹಾಯ ಕೇಳಬಾರದಿತ್ತು. ಹೀಗೆ ನಾವು ಹೇಳಿಕೊಂಡ ವಿಷಯದ ಬಗ್ಗೆ ಭಾಳನೇ ಚಿಂತೆ ಮಾಡ್ತಾ ಇರ್ತೀವಿ. ಯಾಕೆ ಅಂದರೆ ನಾವು ಅವರಿಗೆ ಹೇಳಿದ ವಿಷಯ ಅವರು ಅವರಿಗೆ ಹೇಗೆ ಬೇಕು ಹಾಗೆ ತಿರುವಿಕೊಂಡು ನಮ್ಮ ಮನಸ್ಸಿಗೆ ನಾಟೋ ಹಾಗೆ ಚುಚ್ಚಿ ಮಾತಾಡ್ತಾರೆ. ಇಲ್ಲ ನಮ್ಮ ವಿಷಯನ ಬೇರೆಯವರ ಹತ್ರ ಹೇಳಿದಾಗ ನಮಗೆ ತುಂಬ ಬೇಜಾರಾಗುತ್ತೆ ಅಲ್ವಾ? ಒಂದು ವಿಷಯ ನಾನು ಸ್ಪಷ್ಟವಾಗಿ ಹೇಳ್ತೀನಿ, ನೆನಪಿಟ್ಟುಕೊಳ್ಳಿ. ಎಲ್ಲರೂ ಮನುಷ್ಯರೇ, ಎಲ್ಲರೂ ನಮ್ಮಂತೆ ಮನುಷ್ಯರೇ ಅಂದುಕೊಳ್ಳಿ. ಆದರೆ ಎಲ್ಲರೂ ನಮ್ಮಂಥ ಮನುಷ್ಯರು ಅಂತ ಮಾತ್ರ ಅಂದುಕೋಬೇಡಿ. ಯಾಕೆ ಅಂದರೆ ನಾವು ನಮ್ಮ ಎದುರಿಗಿರೋರ ಕಷ್ಟ ಕೇಳಿ ಅಯ್ಯೋ ಅಂದುಕೊಳ್ತೀವಿ. ನಿಜವಾಗ್ಲೂ ಅವರಿಗೆ ನಮ್ಮ ಕೈಯಲ್ಲಿ ಆಗೋ ಸಹಾಯ ಮಾಡಬೇಕು ಅಂದುಕೊಳ್ತೀವಿ. ಆದರೆ ನಮ್ಮ ಕಷ್ಟಗಳನ್ನು ಹೇಳಿಕೊಂಡಾಗ ಅವರು ಕೂಡ ನಮ್ಮ ಬಗ್ಗೆ ಹಾಗೇನೇ ಇರ್ತಾರೆ ಅಂತ ಅಂದ್ಕೋಬೇಡಿ. ಈ ಪ್ರಪಂಚದಲ್ಲಿ ನೀವು ಹೇಳಿದ ಮಾತು ಕೇಳಿ ನಿನ್ನ ಕಷ್ಟ ನನ್ನ ಕಷ್ಟ ಅಂದುಕೊಂಡು ನಿಮಗೆ ಹೆಗಲು ಕೊಟ್ಟು ನಿಲ್ತಾರೆ ಅಂತ ಮಾತ್ರ ಅಂದ್ಕೋಬೇಡಿ. ಇದ್ದರೆ ಮಾತ್ರ ಕಷ್ಟದಲ್ಲಿ ಹೆಗಲಿಗೆ ಹೆಗಲು ಕೊಡೋರು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಮಾತ್ರ. ಅದರಲ್ಲೂ ಕೆಲವರು ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಇನ್ನೊಂದು ವಿಷಯ, ಅತಿ ಮುಖ್ಯವಾದ ವಿಷಯ ಏನು ಅಂದರೆ, ಬೇರೆಯವರ ಹತ್ರ ನಮ್ಮ ಆರ್ಥಿಕ ಪರಿಸ್ಥಿತಿ ಅಂದರೆ ಹಣದ ಕೊರತೆಯ ಬಗ್ಗೆ ಹೇಳ್ಕೋಬಾರದು. ನಮಗೆ ದುಡ್ಡಿನ ಸಮಸ್ಯೆ ಇದೆ, ನಮಗೆ ಸಾಲ ಇದೆ, ನಾವು ತುಂಬಾ ಕಷ್ಟದಲ್ಲಿದ್ದೀವಿ ಅಂತ ಹೇಳ್ಕೊಂಡ್ರೆ ಅವರು ಸಹಾಯ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದರೆ ಅವರು ನಮ್ಮ ಬೆನ್ನ ಹಿಂದೆ ಬೇರೆ ರೀತಿಯೇ ಸುದ್ದಿ ಹಬ್ಬಿ ಬಿಡ್ತಾರೆ. ನಾವು ಒಳ್ಳೆ ಬಟ್ಟೆ ಹಾಕ್ಕೊಂಡ್ರೂ ಕೂಡ ಯಪ್ಪೋ ರೊಕ್ಕ ಇಲ್ಲ ಅಂತಾರೆ, ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಡು ಶೋಕಿ ಮಾತ್ರ ಮಾಡೋದು ಬಿಟ್ಟಿಲ್ಲ ನೋಡಿ ಅಂತಾರೆ. ಬಟ್ಟೆ ಮಾತ್ರ ಅಲ್ಲ, ನಾವು ನಮಗೆ ಬೇಕಾದ ಸಾಮಾನುಗಳನ್ನು ಏನಾದರೂ ತಗೊಂಡ್ರೆ ಸುಮ್ಮ ಸುಮ್ಮನೆ ಖರ್ಚು ಮಾಡ್ತಾರೆ ಅಂತಾರೆ. ಯಾಕೆಂದರೆ ನಾವು ಅವ್ರ ಮುಂದೆ ಕಷ್ಟದಲ್ಲಿ ಕಷ್ಟದಲ್ಲಿದ್ದೀವಿ ಅಂತ ಹೇಳಿಕೊಂಡಿರ್ತೀವಲ್ವ, ಅದಕ್ಕೆ ಅದಕ್ಕೆ ನಾವು ಏನು ಮಾಡಿದರೂ ತಪ್ಪು ಅಂತಾರೆ. ಕೆಲವರಂತೂ ನಮ್ಮ ಕಷ್ಟ ಕೇಳಿ ಎಲ್ಲಿ ಸಹಾಯ ಮಾಡಬೇಕಾಗುತ್ತೆ ಅಂತ ನಮ್ಮಿಂದ ದೂರಾನೇ ಇದ್ದು ಬಿಡ್ತಾರೆ ಗೊತ್ತಾ. ಕೆಲವರಿಗೆ ನಾವು ಒಂದು ಲಕ್ಷ ಸಾಲ ಇದೆ ಅಂತ ಹೇಳಿಕೊಳ್ತೀವಿ, ಆದರೆ ಅವರು ಅದಕ್ಕೆ ಉಪ್ಪು ಖಾರ ಸೇರಿಸಿ ಹತ್ತು ಲಕ್ಷ ಸಾಲ ಐತೆ ಅಂತ ಪ್ರಚಾರ ಮಾಡ್ತಾರೆ. ನಿಜವಾಗ್ಲೂ ಫ್ರೆಂಡ್ಸ್, ನಾವು ಕಷ್ಟದಲ್ಲಿದ್ದೀವಿ ಅಂತ ಗೊತ್ತಾದರೆ ಕೆಲವರು ನಮ್ಮನ್ನು ನೋಡೋ ನೋಟಾನೇ ಬೇರೆ ಆಗಿಬಿಡುತ್ತೆ, ಅವರ ಮಾತಿನ ದಾಟಿನೇ ಬೇರೆ ಆಗಿಬಿಡುತ್ತೆ. ಇದು ನೂರಲ್ಲ ಸಾವಿರ ಸಹ ಅಕ್ಷರಶಃ ನಿಜ. ಹಾಗಂತ ನಮ್ಮ ಕಷ್ಟ ಹೇಳಿ ಸಹಾಯ ಮಾಡೋರು ಇರೋಲ್ಲ ಅಂದಕೋಬೇಡಿ, ಸಹಾಯ ಮಾಡೋರು ಇರ್ತಾರೆ. ಆದ್ದರಿಂದ ನಮ್ಮ ಸಮಸ್ಯೆ ನಾವೇ ಬಗೆಹರಿಸಿಕೊಳ್ಳಬೇಕು. ಒಂದು ಹೊತ್ತು ತಿಂದರೂ ಮೂರು ಹೊತ್ತು ತಿಂದಂಗೆ ಹೊರಗೆ ಕಾಣಿಸ್ಕೋಬೇಕು.